ಅಂತನೂ ಮುಷ್ಕರ ನಡೀತಾ ಇರೋದು. ಈ ಮುಷ್ಕರದ ಮೂಲ ಉದ್ದೇಶ ಏನೆಂದರೆ, ಕೇಂದ್ರ ಸರ್ಕಾರ ಏನು ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ವಾಪಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಈ ಮುಷ್ಕರ ಈ ಮುಷ್ಕರದಿಂದ ನಾವು ಏನು ಮುಷ್ಕರ ಇದೆಯೋ ಅದು ಕೇಂದ್ರ ಸರ್ಕಾರಕ್ಕೆ ಮುಟ್ಟಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆತ್ಮೀಯರೇ, ಏನ್ ಇಷ್ಟೊತ್ತು ಕೂಡ ರೈತರ ಪರವಾಗಿ ಏನಿವತ್ತು ಮುಷ್ಕರ ನಡೀತಾ ಇದರ ಪರವಾಗಿ ಮಾತಾಡ್ತಾ ಲಾಯರ್ ವೆಂಕಟೇಶ್ ಸಾಹೇಬ್ ಅವರಿಗೆ, ಕಾಮ್ರೇಡ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ವಿ. ಈಗ ಈ ಮುಷ್ಕರದ ಕುರಿತು ಮೆಕ್ಯಾನಿಕ್ಸ್ ಸೀನನ್ನು ಅವ್ರು ಮಾತಾಡ್ಬೇಕಂತ ಅವ್ರು ವಿನಂತಿ ಮಾಡ್ಕೊಂತ ಇದ್ವಿ.
ಆತ್ಮೀಯ ಮುಳಬಾಗಿಲು ತಾಲೂಕಿನ
ಸುರೇಶ್ ಸುರೇಶ್ ಮೈಕ್
ನಾಗರಿಕರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಏನಿವತ್ತು
ಮೈಕ್ ಹಾಕೋ. Mike mike mike.
C P M I M ನಿಂದ ಏನು ಒಂದು ಹೋರಾಟ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ವಿರುದ್ಧವಾಗಿ, ರೈತ ಹಾಗೂ ಕಾರ್ಮಿಕರ ವಿರೋಧಿ ನೀತಿಯನ್ನು ಏನವರು ಕಾಯ್ದೆಗಳು ತರ್ತಾ ಇದ್ದಾರೆ, ಇದೆಲ್ಲ ರೈತರಿಗೆ, ಕಾರ್ಮಿಕರಿಗೆ ಪ್ರಾಣಕ್ಕೆ ಪ್ರಾಣಕ್ಕೆ ಅಲ್ಲ ಜೀವನಕ್ಕೇನೆ ಕಂಟಕ ತರ್ತಾ ಇದೆ. ಇಂತಹ ಕಾಯ್ದೆಯನ್ನ ಅವರು ಪಾಸ್ ಮಾಡ್ತಾ ಇರೋದು, ಇದನ್ನ ನಮ್ಮ ರಾಜ್ಯ ಸರ್ಕಾರನು ಕೆಲವು ನೀತಿಗಳನ್ನು ಒಪ್ಕೊಳ್ತಾ ಇರೋದು ಖಂಡಿಸ್ತಾ ಇದೀವಿ. ದಯವಿಟ್ಟು ಸಂಬಂಧಪಟ್ಟ ಏನ್ ನಮ್ಮ ಸಚಿವರು ಸಚಿವರುಗಳಿದ್ದಾರೆ, ಇವರೆಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಈ ಸರ್ಕಾರದ ಏನು ಕೇಂದ್ರ ಸರ್ಕಾರ ತರ್ತಾ ಇರುವಂತ ನೀತಿಗಳನ್ನು ಖಂಡಿಸಬೇಕು, ಅದನ್ನು ವಾಪಸ್ ಪಡಿಬೇಕು ಅಂತ ಒತ್ತಾಯ ಮಾಡ್ತಾ ದಲಿತ ಸಂಘಟನೆಗಳು ಏನು ಈ ಹೋರಾಟಕ್ಕೆ ದಲಿತ ಸಂಘಟನೆಗಳು ಒತ್ತಾಯ ಸಹಕಾರ ನೀಡ್ತಾ ಇದೆ. ಹಾಗಾಗಿ ಎಲ್ರಿಗೂ ಧನ್ಯವಾದಗಳು. ಈ ಒಂದು ಹೋರಾಟ ಯಶಸ್ವಿ ಆಗ್ಬೇಕಂತ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಜೈ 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 ಭೀಮ್, ಜೈ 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 ಭೀಮ್. ರೈತ ಕಾರ್ಮಿಕರ ಚಳುವಳಿಗೆ ಜೈ ಯಶಸ್ವಿ ಆಗಲಿ, ರೈತ ವಿರೋಧಿ ನೀತಿಗಳು ರದ್ದಾಗಲಿ, ಕಾರ್ಮಿಕ ವಿರೋಧಿ ನೀತಿಗಳು ರದ್ದಾಗಲಿ, ಬಡವರ ವಿರೋಧಿ ನೀತಿಗಳು ರದ್ದಾಗಲಿ. ಬಂಧುಗಳೇ, ಈಗಾಗಲೇ ಏನು ಜನ ವಿರೋಧಿ, ರೈತ ವಿರೋಧಿ, ಮಹಿಳಾ ವಿರೋಧಿ, ಬಡವರ ವಿರೋಧಿ ನೀತಿಗಳನ್ನ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಜಾರಿಗೆ ತರ್ತಾ ಇರೋದ್ರಿಂದ ಇದರ ವಿರುದ್ಧವಾಗಿ ಇವತ್ತು ದೇಶಾದ್ಯಂತ ಕೂಡ ಸಿಐಟಿಯು ನೇತೃತ್ವದಲ್ಲಿ ಮತ್ತು communist party, Marxist communist party ನೇತೃತ್ವದಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟದ ಹೋರಾಟಗಳನ್ನ ಹಮ್ಮಿಕೊಂಡಿದ್ದಾರೆ. ಮಾತಾಡ್ಬೇಡ್ರಮ್ಮ, ಏನಕ್ಕೆ ಬಂದಿದ್ದೀರಾ ನೀವು? ಏನಕ್ಕೆ ಬಂದಿದ್ದೀರಾ?
ದೇಶಾದ್ಯಂತ ಇವತ್ತು ಹೋರಾಟ ನಡೀತಾ ಇದೆ. ಸುಮ್ಮನೆ ನಡೀತಾ ಇಲ್ಲ ಈ ಹೋರಾಟ, ಕೆಲಸ ಇಲ್ಲದೆ ಮಾಡ್ತಾ ಇಲ್ಲ ಈ ಹೋರಾಟ. ಇವತ್ತು ಕೇಂದ್ರ ಸರ್ಕಾರ ಎಲ್ಲಾ ವಲಯಗಳನ್ನ ಕೂಡ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದೆ. ಈ ದೇಶಾದ್ಯಂತ ಕೂಡ ಇವತ್ತು ನೀವು ನೋಡ್ಬೋದು, ಒಂದು ರಿಲಯನ್ಸ್ ಕಂಪನಿಯನ್ನ ಉದ್ಧಾರ ಮಾಡ್ಲಿಕ್ಕೆ ಅಂತ ಇವತ್ತು ಬಿ ಎಸ್ ಎನ್ ಎಲ್ ಕಂಪನಿಯನ್ನ ಮುಚ್ಚಿದ್ರು. ಇವತ್ತು ಇವತ್ತು ಲಕ್ಷಾಂತರ ಕೋಟಿ ಲಕ್ಷಾಂತರ ನೌಕರರು ಇವತ್ತು ಬಿ ಎಸ್ ಎನ್ ಎಲ್ ಕಂಪನಿಯ ಕೆಲಸ ಮಾಡ್ತಾ ಇದ್ದಂತವ್ರು ಇವತ್ತು ಎಲ್ಲ ಕೂಡ ಬೀದಿಗೆ ಬಂದ್ರು. ಇವತ್ತು ಯಾರು ಆ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ತಕ್ಕಂಥವ್ರು? ಆ ಕಾರ್ಮಿಕರ ಕುಟುಂಬಗಳಿಗೆ ಯಾರು ರಕ್ಷಣೆಯನ್ನು ಕೊಡ್ತಕ್ಕಂಥವ್ರು? ಯಾರು ಮಾತಾಡ್ತಾ ಇಲ್ಲ. ಇವತ್ತು ಹಲವಾರು ಮಿನಿಸ್ಟರ್ಗಳಿದ್ದಾರೆ, ಹಲವಾರು ಸಚಿವರಿದ್ದಾರೆ, ಯಾವನು ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಇವತ್ತು ರೈಲ್ವೆ ಎಲ್ಲ ಕೂಡ ಪ್ರೈವೇಟೈಸೇಷನ್ ಮಾಡ್ತಾ ಹೋಗ್ತಾ ಇದ್ದಾರೆ, ವಿಮಾನ ವಿಮಾನಯಾನವನ್ನ ಪ್ರೈವೇಟೈಸೇಷನ್ ಮಾಡ್ತಾ ಹೋಗ್ತಾ ಇದ್ದಾರೆ. ಏನಿದ್ರ ಅರ್ಥ ಅಂತ ಅಂದ್ರೆ, ನಾವು ಹೇಳಿದ ಹಾಗೆ ನೀವು ಕೇಳಬೇಕು ಅನ್ನೋದಿದ್ರ ಅರ್ಥ. ಹಿಂದೆ ಪಾಳೆಗಾರಿಕೆ ಸಿಸ್ಟಮ್ ಇತ್ತಲ್ಲ, ಆ ಸಿಸ್ಟಮ್ ಅನ್ನ ಮತ್ತೆ ಮರು ಜಾರಿಗೆ ಮಾಡ್ಬೇಕು ಅಂತ ಇವರು. ನಾವೇನ್ ಕೊಟ್ರೆ ನೀವು ತಗೊಳ್ಬೇಕು, ನಾವ್ ಹೇಳ್ದಂಗೆ ನೀವು ಮಾಡ್ಬೇಕು, ಇಷ್ಟು ಗಂಟೆ ದುಡಿಬೇಕು, ನಿಮ್ಮದೇ ಅಂತ ಯಾವುದು ಕೂಡ ರೈಟ್ಸ್ ಇರೋದಿಲ್ಲ ಮಾತಾಡ್ಲಿಕ್ಕೆ, ನೀವೇನು ಕೂಡ ಮಾತಾಡ್ಲಿಕ್ಕೆ ಹಕ್ಕಿರೋದಿಲ್ಲ. ಅದಕ್ಕೇನೆ ಎಲ್ಲವನ್ನ ಕೂಡ ಇವತ್ತು ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಾ ಇದ್ದಾರೆ. World is a global village village ಅಂತ ಹೇಳ್ತಾರೆ ಇವತ್ತು ನಮ್ಮ ಚಳವಳಿಕಾರರು. ಅಲ್ಲಿ ಅವಾಗ ಅವಾಗ ಹಾಡುಗಳಾಡ್ತಾ ಇದ್ರು ನಮ್ಮ ಹಿಂದಿನವರು. కూరగాయలెత్తుకొని మార్కెట్టుకెళ్తుంటే బేరగాళ్ళట చూడరు, బేరగాళ్ళట చూడరు, దోపిడాయరా బతుకు దోపిడాయరా, దోపిడాయరా బతుకు దోపిడాయరా. జమీను ఖాతాకి తాలూకా ఆఫీస్కి పోతే బెంచ్ కింద లంచం అడిగరు, వాడు బెంచ్ కింద లంచం అడిగరు, దోపిడాయరా బతుకు దోపిడాయరా, దోపిడాయరా బ్రతుకు దోపిడాయరా. ಸುಮ್ಮನೆ ಆಗ್ಲಿಲ್ಲ ಇವೆಲ್ಲ. ಜನರ ಚಳವಳಿ, ಜನ ಚಳವಳಿಯಿಂದ ಬಂದಿರ್ತಕ್ಕಂಥ ಹಾಡುಗಳಿವೆಲ್ಲ. ಒಂದು ಚಳವಳಿ ಹುಟ್ಟು ಹಾಕ್ಲಿಕ್ಕೆ ಬರ್ದಿರ್ತಕ್ಕಂಥ ಹಾಡುಗಳಿವೆಲ್ಲ. ಜನರ ಕಷ್ಟಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ಬರ್ದಿರ್ತಕ್ಕಂಥ ಹಾಡುಗಳಿವೆಲ್ಲ. ಪ್ರಪಂಚ ಕಾಸು ಏನದು ಗ್ಲೋಬಲೈಸೇಷನ್ ಅಂದ್ರೆ ಏನಣ್ಣ, ಏನಂತಾರೆ ಅದನ್ನ? ಪ್ರಾಪಂಚೀಕರಣ, ಖಾಸಗೀಕರಣ, ಜಾಗತೀಕರಣ. ನಮಗೆ ನಮ್ಗೆಲ್ಲ ಕೂಡ ಮೈಕ್ ಕಟ್ಕೊಡ್ಸ್ ಕಲ್ಸಿದ್ದು ನಮ್ಗೆ ನಮ್ಗೆ ನಾವು ಶಕ್ತಿ ತುಂಬಿದ್ದು ನಾವು ಹಾಡುಗಳೇ, ನಮ್ಗೆ ಯಾವ ನಾಲೆಡ್ಜು ಇಲ್ಲ. ನಮ್ ಗೋಪಾಲಣ್ಣವ್ರು ಒಂದ್ ಮೊನ್ನೆ ನಾಲ್ಕು ದಿವಸ ನಮ್ಗೆ ಒಂದ್ ಐದು ಹಾಡುಗಳನ್ನು ಕಲ್ಸ್ಕೊಟ್ಟಿದ್ರು. ಆ ಹಾಡುಗಳೇ ನಮ್ಗೆಲ್ಲ ಶಕ್ತಿ ಆಯ್ತು. ಆಮೇಲೆ ನಾವು ಚಳವಳಿ ಕೂಡ ಬಂದ ಬರ್ಬೇಕಾಯ್ತು ನಾವು. ಹಾಗೆ ಇವತ್ತು ಎಲ್ಲ ಕೂಡ ಖಾಸಗೀಕರಣ ಆಗ್ತಾ ಇದೆ. ಇದ್ರ ವಿರುದ್ಧ ಜನ ಚಳವಳಿ ಆಗ್ಬೇಕಾಗಿದೆ. ಒಂದು ಹೋರಾಟ ಅಲ್ಲ, ಜನರಿಗೆ ವಿವೇಚನೆಗೆ ತರಬೇಕಾಗಿದೆ ದೇಶದಲ್ಲಿ ಏನಾಗ್ತಾ ಇದೆ ಇವತ್ತು ಅಂತ.
ಎಪ್ಪತ್ತ ಐದು ವರ್ಷಗಳ ಆಡಳಿತದಲ್ಲಿ ಸುಮಾರು ಹದಿನ ಎಷ್ಟು ಜನ ಪ್ರಧಾನಮಂತ್ರಿಗಳಾಗಿದ್ದಾರೆ? ಐವತ್ತು ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲ ಮಾಡಿದ್ರೆ ಈ ಹನ್ನೆರಡು ವರ್ಷದಲ್ಲಿ ಇನ್ನೂರು ನಾವು ದೇಶ ಉದ್ಧಾರ ಮಾಡಿ. ಕೆಲವರು ಹೇಳ್ತಾರೆ ಪುಂಗಿಗಳು, ನೀವು ಕೇಳಿರ್ಬೋದು ಮೀಡಿಯಾದಲ್ಲೆಲ್ಲ ಕೂಡ, ಮೋದಿಜಿಯವರು ಬಂದ ಮೇಲೆ ನಮ್ಮ ದೇಶ ವಿಶ್ವಗುರು ಆಗ್ತಾ ಇದೆ, ನಮ್ಮ ದೇಶ ಹೆಮ್ಮೆಯಿಂದ ತಲೆ ಎತ್ಕೊಂಡು ನಡೀತಾ ಇದೆ. ಏನ್ ಮಾಡಿದ್ರಪ್ಪ? ಒಂದ್ ಸ್ಕೂಲ್ ಕಟ್ಟಿದ್ರಾ? ಒಂದ್ ಕಾಲೇಜ್ ಕಟ್ಟಿದ್ರಾ? ಒಂದು ವಿಶ್ವವಿದ್ಯಾಲಯ ಕಟ್ಟಿದ್ರಾ? ಒಂದು ಹಾಸ್ಪಿಟಲ್ ಕಟ್ಟಿದ್ರಾ? ಆ ಒಂದು ವಿಜ್ಞಾನ ಸಂಶೋಧನಾ ಸಂಸ್ಥೆಗಳನ್ನ ಮಾಡಿದ್ರಾ? ಏನು ಮಾಡ್ತೀವಿ? ಇನ್ನೂರು ಲಕ್ಷ ಕೋಟಿ ರೂಪಾಯಿ ಏನಕ್ಕಪ್ಪ ಸಾಲ ಮಾಡ್ತೀರಾ? ಖಾಸಗೀಕರಣ ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಖಾಸಗೀಕರಣದ ಉದ್ದೇಶ ನಮ್ಮನ್ನ ಮತ್ತೆ ಗುಲಾಮಗಿರಿಗೆ ತಳ್ತಕ್ಕಂಥದ್ದು ಅಂತ. ಆ ಕಾರಣಕ್ಕಾಗಿ ಇನ್ನ ಇನ್ನ ಹಿರಿಯರು ನಮ್ಮ ಗುರುಗಳೆಲ್ಲ ಇದ್ದಾರೆ, ಮಾತಾಡ್ತಕ್ಕಂಥವ್ರನ್ನ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಮಾತಾಡ್ಲಿಕ್ಕೆ ಕೊಟ್ಟೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ.
ವಿದ್ಯಾರ್ಥಿ ಯುವಜನರೇ, ಸಂಘಟನೆಗಳ ನಾಯಕರೇ, ಮೀಡಿಯಾ ಮಿತ್ರರೇ, ಏನು ನಾವು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದ್ರು ನಾವು ತಾಲೂಕ್ ಆಫೀಸ್ ಮುಂದೆ ಅಥವಾ ರಸ್ತೆಯಲ್ಲಿ ಅಥವಾ ಇನ್ನೊಂದು ಕಡೆ ಸತ್ಯಾಗ್ರಹ, ಪ್ರತಿಭಟನೆ, ಮುಷ್ಕರ ಅನ್ನೋದು ಕಂಟಿನ್ಯೂಷನ್ ಬಂದ್ಬಿಟ್ಟಿದೆ. ಆದ್ಮೇಲೆ ಏನು ಇವತ್ತಿನ ಅಂಗನವಾಡಿ ನೌಕರರು, ಬಿಸಿಯೂಟ ನೌಕರರು, ಆಶಾ ವರ್ಕರರು, ಆಶಾ ಆ ಕಾರ್ಯಕರ್ತರು ಇವರೆಲ್ಲಾನು ಸುಮಾರು ನಮಗೆ ಅನುಭವ ನಮ್ಗೆ ಗೊತ್ತಾದ ವರ್ಷದಿಂದ ಇಪ್ಪತ್ತು ವರ್ಷಗಳಿಂದ ಇದೇ ರೀತಿ ಮೂರ್ ಸಾವಿರದಿಂದ ನಾಲ್ಕು ಸಾವಿರ, ಐದ್ ಸಾವಿರ, ಮೋಸ್ಟ್ಲಿ ಇವತ್ತು ಅಂಗನವಾಡಿಯವರಿಗೆ ಹತ್ತು ಸಾವಿರ ಬರ್ಬೋದು. ಏನು ಈ ಸ್ಕೀಮ್ ವರ್ಕರ್ಸ್ಗೆ ಮಾಡಿ ಮತ್ತೆ ಇವ್ರನ್ನ ಕಾಯಂಗೊಳಿಸಿ ಅನ್ನೋದು ನಾವು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಅವರು ಏನು ನಮ್ಮ ಪ್ರತಿಭಟನೆಗೆ ಒಂದು ಐನೂರು ರೂಪಾಯಿ ಇರ್ಬೋದು ಅಥವಾ ಸಾವಿರ ಇರ್ಬೋದು. ಆದ್ಮೇಲೆ ಯಾವ ರೀತಿ ಮೊನ್ನೆ ವಿಧಾನಸೌಧ ಅಥವಾ ಪಾರ್ ವಿಧಾನ ವಿಧಾನ ಏನು ನಮ್ಮ ನಮ್ಮ ಶಾಸಕರು ಮತ್ತೆ ಪಾರ್ಲಿಮೆಂಟ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಅವ್ರದ್ದು ಏನು ಶಾಸಕಾಂಗದಲ್ಲೇ ಏನು ಅವ್ರ ವೇತನ ಲಕ್ಷಾಂತರ ರೂಪಾಯಿ ರೈಸ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕ್ ಶಾಸಕರು ಇರ್ಬೋದು, ಅದು ಎಂ ಪಿ ಇರ್ಬೋದು, ಪಾರ್ಲಿಮೆಂಟ್ ಅಸೆಂಬ್ಲಿ ಯಾರಾದ್ರೂ ನಿಮ್ ಬಗ್ಗೆ ಏನಪ್ಪಾ ಈ ರೀತಿ ಹತ್ತು ಸಾವಿರ ಬರ್ತಾ ಇದೆ, ಅವ್ರಿಗೆ ಯಾವ ರೀತಿ ಬದುಕುವಂತ ಯಾವುದೇ ಶಾಸಕರು ಯಾವುದೇ ಅಥವಾ ಎಂ ಪಿ ರವರು ನಿಮ್ ಬಗ್ಗೆ ಗ್ರಾಮ ಪಂಚಾಯತಿ ನೌಕರ ಇರ್ಬೋದು ಅಥವಾ ಅಂಗನವಾಡಿ ಇರ್ಬೋದು ಅಥವಾ ನರಸಾಪುರ ಇಂಡಸ್ಟ್ರಿಯಲ್ ಯಾರು ಇರ್ಬೋದು, ಈ ಕಡೆ ಏನು ಇವರೆಲ್ಲ ಸೇರಿನು ಹದಿನೈದು ಹದಿನಾರು ಸಾವಿರ ರೂಪಾಯಿ ವೇತನದಲ್ಲಿ ದುಡ್ತಾರೆ. ಎಂತವ್ರು ಅದೂನು M A lawyers, P H ಡಿಗಳು, ಒಳ್ಳೆ ಪದವೀಧರರೇ ಯಾವ ರೀತಿ ಜೀವನ ಮಾಡೋದು? ಇದ್ರ ಬಗ್ಗೆ ನಾವು ಸಂಘಟನಾಕಾರರು ಇಡೀ ಅಖಿಲ ಭಾರತ ಮಟ್ಟದಲ್ಲಿ ಇವತ್ತಿನ ಮುಷ್ಕರ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲೋ ಪಾರ್ಲಿಮೆಂಟ್ ಅಸೆಂಬ್ಲಿಯಲ್ಲಿ ಯಾರು ಮಾತಾಡೋಕೆ ದಮ್ಮಿಲ್ಲ, ಯಾರು ಮಾತಾಡ್ತಾ ಆದ್ಮೇಲೆ ಅದರಿಂದ ನಾವು ಈ ಮುಷ್ಕರವನ್ನು ಅಖಿಲ ಭಾರತ ಮಟ್ಟದಲ್ಲಿ ನಮ್ಮ ಎಲ್ಲಾ ಸಂಘಟನೆಗಳು ಮಾಡ್ತಾ ಇದ್ದೀವಿ. ಅದೇ ರೀತಿ.
ನಿಮಗೆ ಏನು ಈ ಮುಷ್ಕರದ ಮುಖಾಂತರ ಅಂಗನವಾಡಿನವರಿಗೆ ಕನಿಷ್ಠ ವೇತನ ಮೂವತ್ತಾರು ಮೂವತ್ತಾರು ಸಾವಿರ ಜಾಸ್ತಿ ಆಗ್ಬೇಕು. ಅದೇ ರೀತಿ ಗ್ರಾಮ ಪಂಚಾಯತ್ ನೌಕರಿಗೆ ಏನು ಅವ್ರಿಗೂ ಕನಿಷ್ಠ ವೇತನ ಅಥವಾ ನೇಮಕಾತಿ ಪರ್ಮನೆಂಟ್ ಮಾಡಬೇಕು. ಆಶಾ ವರ್ಕರ್ಸು ಮತ್ತೆ ಬಿಸಿಯೂಟ ಇವ್ರಿಗೂ ನೇಮಕಾತಿ ಮತ್ತು ಏನು ವೇತನ ಜಾಸ್ತಿ ಆಗ್ಬೇಕು ಅಂತ ನಾವು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಮಾಡ್ತಾ, ಅದೇ ರೀತಿ ಸ್ಥಳೀಯ ಸಮಸ್ಯೆಗಳಾದ ಕೋಲಾರ ಮತ್ತು ಮುಳಬಾಗಿಲಲ್ಲಿ ಏನು ಬಲವಂತ ಅರಣ್ಯ ಒತ್ತುವರಿ ಏನಿದೆ, ಅರಣ್ಯಾಧಿಕಾರಿ ದೌರ್ಜನ್ಯವಾಗಿ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಇದನ್ನ ಏನು ಇದು ಇದು ನಿಲ್ಬೇಕು. ಅದೇ ರೀತಿ ತಾಲೂಕಲ್ಲಿ ಈ ಈ ನಾಲ್ಕೈದು ವರ್ಷದಲ್ಲಿ ಸುಮಾರು ಹದಿನೈದು ಲಕ್ಷ ಅರ್ಜಿಗಳು ಏನು ಉಳುಮೆ ಮಾಡೋ ರೈತರು ಹದಿನೈದು ಲಕ್ಷ ಅರ್ಜಿ ಹಾಕಿದರೆ ಅವ್ರಿಗೆ ಇದುವರೆಗೂ ಸಾಗುವಳಿ ಕೊಟ್ಟಿಲ್ಲ. ಸಾಗುವಳಿ ಕೊಡಬೇಕಾದ್ರೆ ಲಕ್ಷಾಂತರ ರೂಪಾಯಿಗಳು ಬಯಸ್ತಾ ಇದ್ದಾರೆ ತಾಲೂಕಿನ ಅಧಿಕಾರಿಗಳು. ಇದೆಲ್ಲ ನಿಲ್ಲಬೇಕು. ಅದೇ ರೀತಿ ಉಳುವವನಿಗೆ ಏನು ಈಗ ಹದಿನಾಲ್ಕು ಸಾವಿರ ಏನಿದೆಯೋ ಅದು ಬೇರೆ ರದ್ದು ಮಾಡ್ಬಿಡ್ತೀವಿ, ನಮ್ಮಲ್ಲಿ ಭೂಮಿ ಲಭ್ಯವಿಲ್ಲ, ನಮ್ಮಲ್ಲಿ ಲಭ್ಯವಿಲ್ಲ ಭೂಮಿ ಅಂತ ಅದನ್ನ ಏನ್ ಹದಿನಾಲ್ಕು ಸಾವಿರ ರದ್ದು ಮಾಡಿದ್ದಾರೋ ಅದನ್ನು ಪುನಃ ಸೇರಿಸ್ಕೊಂಡು ಎಲ್ಲಾ ರೈತರಿಗೂ ಸಾಗುವಳಿ ಕೊಡ್ಬೇಕು. ಮತ್ತೆ ಏನು ಪೋಡಿ ಸರ್ಕಾರ ಕೃಷ್ಣ ಬೈರೇಗೌಡ, ಏನು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಯಾರೇ ಇರ್ಬೋದು, ಆ ಕೃಷ್ಣ ಬೈರೇಗೌಡ ಒಬ್ಬರು ಬಿಟ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ರೈತರ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಭೂಮಿ ಬಗ್ಗೆ ಮಾತಾಡೋರಿಲ್ಲ. ಅವ್ರು ಏನ್ ಹೇಳಿದ್ರು ಇಲ್ಲ, ಅಯ್ಯೋ ಬಿಡಪ್ಪ ಅದು ಪೇಪರ್ ಅಲ್ಲಿ ಇರುತ್ತೆ, ಕೃಷ್ಣ ಬೈರೇಗೌಡ ಅಲ್ಲಿ ಇಲ್ಲೇನಾಗುತ್ತೆ ನಮ್ಮ ಬಡ್ಡಲಿದ್ದಾರೆ. ಅದನ್ನು ಪೋಡಿಗಳು ತುಂಬಾ ಮಂದಗತಿಯಲ್ಲಿ ಪೋಡಿಗಳು ಸಹ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಪರಿಸ್ಥಿತಿ ತಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಇಲ್ಲಿ ಬರುವ ಎಲ್ಲಾ ರಿಯಲ್ ಎಸ್ಟೇಟ್ ಮಾಫಿಯಾಗಳು ಬರ್ತಾರೆ, ಅವ್ರ ಕೆಲಸ ಅವ್ರು ಮಾಡಿಸ್ಕೊಂಡು ಹೋಗ್ತಾರೆ. ಬೇರೆ ಬೇರೆ ಪಕ್ಷದ ನಾಯಕರು ಬರ್ತಾರೆ, ಒಳಗ್ ಕೂತ್ಕೊಳ್ತಾರೆ, ಮಾಡಿಸ್ಕೊಂಡು ಹೋಗ್ತಾರೆ. ಕಾಮನ್ ರೈತರು ಯಾರ್ದು ಇಲ್ಲಿ ಕೆಲಸ ಆಗ್ತಾ ಇಲ್ಲ ಆತ್ಮರೇ. ಅದಕ್ಕೆ ಮುಂದೊಂದೊಂದ್ ದಿನ ಇದು ಕೇಂದ್ರ ಸರ್ಕಾರದ ಮುಷ್ಕರ, ಅದ್ರ ಸ್ಥಳೀಯ ಸಮಸ್ಯೆಗಳು ಜಾಸ್ತಿ ಮಾತಾಡಕ್ ಆಗ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾವು ರೈತರ ಸಮಸ್ಯೆಗಳ ಬಗ್ಗೆ, ಸಾಗುವಳಿ ಚೀಟಿ ಬಗ್ಗೆ, ದುರಸ್ತಿ ಬಗ್ಗೆ, ಏನು ಬೆಲೆ, ರೈತರ ಒಂದು ಕಳಪೆ ಬಿತ್ತನೆ ಬೀಜ, ಕಳಪೆ ನರ್ಸರಿ ಇಂಥವುಗಳ ಬಗ್ಗೆ ಮುಂದಿನ ದಿನ ನಿರಂತರವಾಗಿ ನಾವಿಲ್ಲಿ ಅನಿರ್ದಿಷ್ಟವಾದ ವರದಿ, ಅನಿರ್ದಿಷ್ಟವಾದ ಮುಷ್ಕರ ಇಲ್ಲೇ ನಾವು ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗೋವರೆಗೂ ಒಂದ್ ತಿಂಗಳಾಗ್ಲಿ ನಮ್ಗೆಲ್ಲ ಗೊತ್ತು. ಮುಂದೊಂದ್ ದಿನ ನಾವು ನಮ್ಮ ಗೋಪಾಲಣ್ಣ ನಾವೆಲ್ಲ ಸೇರಿ ಮೂರ್ ತಿಂಗಳು ಸತ್ಯಾಗ್ರಹ ಮಾಡಿದ್ವಿ. ಅದೇ ರೀತಿ ಮುಂದಿನ ದಿನ ಏನು ಭೂಮಿ ಬಗ್ಗೆ ಅಥವಾ ಪೋಡಿ ಬಗ್ಗೆ ಅಥವಾ ಕಳಪೆ ಬೀಜ ನರ್ಸರಿ ಏನ್ ರೈತರು ಯಾರಿಗೂ ಗೊತ್ತಾಗ್ತಿಲ್ಲ, M L A M P ಯಾರು ಮಾತಾಡೋದಿಲ್ಲ. ಕಳಪೆ ಬೀಜ, ಕಳಪೆ ನರ್ಸರಿ, ಬೆಳೆನೇ ಬರಲ್ಲ, ಬೆಳೆ ಬೆಳಿತೀವಿ ಬೆಳೆ ಬರಲ್ಲ ಲಾಸ್ಟ್ ಅಲ್ಲಿ. ಇಂಥದ್ ವಿರುದ್ಧ ಇನ್ನೊಂದ್ ದಿನ ನಾವು ಇದೇ ತಾಲೂಕು ಕಚೇರಿ ಮುಂದೆ ನಮ್ಮ ಏನು ಇಲ್ಲಿ ಏನ್ ಸೇರಿದ್ದೀವಿ ನಮ್ಮ ದಲಿತ ಸಂಘಟನೆಗಳು, ಹಸಿರು ಸೇನೆಯವರು, ಇನ್ನು ಎಲ್ಲರ ಎಲ್ಲರ ನೇತೃತ್ವದಲ್ಲಿ ನಾವು ಮುಂದಿನ ದಿನ ಇಲ್ಲಿ ಸಿ ಪಿ ಎಂ ನೇತೃತ್ವ ಹೋರಾಟ ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟು ಮಾತಾಡಕ್ಕೆ ನನ್ಗೆ ಅವಕಾಶ ಕೊಟ್ಟ.
ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಜಾರಿ ಜಾರಿ ತಂದಿರತಕ್ಕಂಥ ನೀತಿಗಳಿಂದ ನಮಗೆ ಭಾರಿ ತೊಂದರೆ ಆಗ್ತಾ ಇದ್ದು, ಈ ಒಂದು ಒಂದು ತೊಂದರೆಯಿಂದ ಜಲಗಾರರು ಮತ್ತು ಬಿಲ್ಗಾರರ ಜೀವನವನ್ನು ಸಾಗಿಸಲು ತುಂಬಾ ತೊಂದರೆ ಆಗ್ತದೆ. ಒಂದು ಇತರೆ ರಾಜ್ಯಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ಸರ್ಕಾರ ನೌಕರನ್ನು ಪರಿಗಣಿಸುತ್ತಾರೆ, ಆದ್ರೆ ಕರ್ನಾಟಕದ ದುರಾದೃಷ್ಟ ಸರ್ಕಾರ ನೌಕರನ್ನು ಪರಿಗಣಿಸ್ತಾ ಇಲ್ಲ. ಮತ್ತು ಈ ಒಂದು ಹೋರಾಟಕ್ಕೆ ನಮ್ಗೆ ಒಂದು ಇಲ್ಲ ಆಗಮಿಸತಕ್ಕಂಥ ಎಲ್ಲ ನಮ್ಗೆ ಸಹಕಾರ ಕೊಟ್ಟು ನಮ್ಗೆ ಜಲ್ಗಾರಿಗೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಿಮಿಷಗಳ ಕಾಲ, ಯಾಕಂದ್ರೆ ಸಮಯಾಭಾವ ಇದೆ ಅಂತ ಕೆಲವು ನಿಮಿಷ ಕಾಲ ಮಾತಾಡಂತಹ ರೆಡ್ಡಪ್ಪ ಅವರಿಗೆ ನಿಮ್ಮ ನಮ್ಮೆಲ್ಲ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ವಿ.
ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ. ಬಂಧುಗಳೇ, ನಾನು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಸಮಸ್ಯೆಗಳು ನೂರಾರು ಇದ್ದಾವೆ. ಆದ್ರೆ ಈ ದಿನ ಇವತ್ತು ದೇಶಾದ್ಯಂತ ಒಂದು ಮುಷ್ಕರ ಏನ್ ಮಾಡ್ತಾ ಇದ್ದೀವಿ, ಅದು ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಬಿಸಿಯೂಟ ನೌಕರರಿಗೆ ವೇತನ ಹೆಚ್ಚು ಜಾರಿ ಮಾಡಬೇಕು. ಅದರೊಟ್ಟಿಗೆ ತಮ್ಮ ಒಂದು ಏನು ಡೈಲಿ ವೇಜ್ ದಿನಗೂಲಿ ನೌಕರರ ಕೆಲಸ ಮಾಡ್ತಾ ಇದ್ದೀರಿ, ಅವ್ರನ್ನ ಕಾಯಂ ಮಾಡಬೇಕು ಅನ್ನೋದು ಒಂದು ವಿಚಾರ. ನಿಮ್ಗೆ ಚಿಕ್ಕದಾಗಿ ಒಂದು ವಿಚಾರ ಹೇಳ್ತೀನಿ ವಿಚಾರ ಹೇಳ್ತೀನಿ ತಾವು ಕೇಳಿ ತಿಳ್ಕೋಬಹುದು. ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಅವ್ರ ವೇತನ ಲಕ್ಷಾಂತರ ರೂಪಾಯಿಲಿದೆ. ಅದನ್ನ ಹೆಚ್ಚಿಗೆ ಮಾಡ್ಬೇಕಂತಂದ್ರೆ ಪಾರ್ಲಿಮೆಂಟ್ ಅಲ್ಲಾಗ್ಲಿ ವಿಧಾನಸೌಧದಲ್ಲಾಗ್ಲಿ ಯಾವ್ದು ಚರ್ಚೆನೇ ನಡೆಯಲ್ಲ, ಯಾವ್ದು ಹೋರಾಟನೇ ಇಲ್ಲ. ನಮ್ಮ ಅಕ್ಕಂಗಿಯರು, ನಮ್ಮ ತಾಯಂದ್ರು ಒಂದು ಹದಿನೈದು ಸಾವಿರ ರೂಪಾಯಿ ನಾವು ಮೂವತ್ತಾರು ಸಾವಿರ ಹೆಚ್ಚಿಕೊಳ್ಳೋದಕ್ಕೆ ಎಳೆ ಮಕ್ಕಳನ್ನ ಹಾಕೊಂಡು ವರ್ಷಾನುಗಟ್ಲೆ ವಿಧಾನಸೌಧ ಮುಂದ್ಗಡೆ ಧರಣಿ ಮಾಡಿದ್ರು. ಏನು ಇವತ್ತಿನ ದಿನ ದಲಿತರ ಹೆಸರಲ್ಲಿ, ಹಿಂದುಳಿದವರ ಹೆಸರಲ್ಲಿ ಅಧಿಕಾರದಲ್ಲಿ ಸಿದ್ದರಾಮಯ್ಯನವರು ಕಳೆದ ವರ್ಷ ಬಿಜೆಪಿ ಸರ್ಕಾರ ಆಡ ಆಡಳಿತದಲ್ಲಿತ್ತು. ಅವಾಗ ನಮ್ಮ ಅಕ್ಕಂಗಿಯರೆಲ್ಲನೂ ಫ್ರೀಡಂ ಪಾರ್ಕ್ ಅಲ್ಲಿ ಲಕ್ಷಾಂತರ ಜನ ಸೇರಿ ಹೋರಾಟ ಮಾಡಿದ್ರಿ. ಆ ಒಂದು ಜಾಗಕ್ಕೆ ದಿನೇಶ್ ಗುಂಡೂರಾವ್ ಅವರು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯವರು ಬರ್ತಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪತ್ರಕರ್ತರು ಇದನ್ನ ದಯವಿಟ್ಟು ಯಾವ ನ್ಯೂಸ್ ಹಾಕ್ತಿರೋ ಬಿಡ್ತಿರೋ ಇದನ್ನಂತೂ ಹಾಕಿ. ಈ ಮೂರು ಜನ ಮಹನೀಯರು ಒಂದ್ ಮಾತು ಕೊಡ್ತಾರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕೇವಲ ಮೂರೇ ತಿಂಗಳಲ್ಲಿ ದಿನಗೂಲಿ ನೌಕರನ್ನ ಕಾಯಂ ಮಾಡ್ತೀರಿ ಅಂತಾರೆ. ಯಾಕೆ ಸ್ವಾಮಿ ಮಾಡ್ಲಿಲ್ಲ ನೀವು? ತಾವು ಅಧಿಕಾರದಲ್ಲಿ ಇಲ್ವಾ? ಆಯ್ತು, ಇಪ್ಪತ್ನಾಲ್ಕು ಗಂಟೆ ಎರಡೂವರೆ ವರ್ಷ ಕಳೆದೋಯ್ತು. ಆದ್ರೆ ಅವರ ಆಫೀಸ್ಗಾಗಿರ್ಬೋದು, ಅವ್ರ ಕಚೇರಿಗಾಗಿರ್ಬೋದು, ಪೀಠ ಕಾರ್ಡ್ಗಳು ಬೇಕಂತಂದ್ರೆ ಲಕ್ಷಾಂತರ ರೂಪಾಯಿ ಬಿಲ್ ಆಗಿರ್ತದೆ. ನಾನು ನೋಡಿದೆ, ಹಿಂಗೆ ನೋಡ್ತಾನೆ ಅವನು ಶಾಮನೂರ್ ಶಿವಶಂಕರಪ್ಪನವನು ಹಿರಿಯ ಹಿರಿಯರು, ಅವ್ರ ಬಗ್ಗೆ ಮಾತಾಡೋದು ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಆದ್ರೂ ಒಂದು ವಿಚಾರ ಹೇಳ್ತೀನಿ. ಅವ್ರಿಗೆ ಅನಾರೋಗ್ಯ ಆಗಿರುತ್ತೆ, ತಿಳ್ಕೊಂಡ್ಬಿಟ್ಟಿರ್ತಾರೆ. ಸರ್ಕಾರದಿಂದ ಬಿಲ್ ಕೊಟ್ಟಿರ್ತಾರೆ, ಎಂಬತ್ತಾರು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಬಿಲ್ ಕೊಟ್ಟಿರ್ತಾರೆ. ಯಾರ ದುಡ್ಡು? ನಮ್ಮ ದುಡ್ಡು. ಯಾರಿಗೆ? ಶಾಮನೂರ್ ಶಿವಶಂಕರಪ್ಪನವ್ರಿಗೆ ಎಂಬತ್ತಾರು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಸರ್ಕಾರಿ ಬಿಲ್ ನಮ್ಮ ತೆರಿಗೆ ದುಡ್ಡು ಕಟ್ಟಿರ್ತಾರೆ.
ಎಚ್ ಎಂ ರೇವಣ್ಣವರು ಆ ಪಟ್ಟಿ ದೊಡ್ಡದಾಗಿದೆ, ಎಚ್ ಡಿ ರೇವಣ್ಣವರು ಸಹ ಇದ್ದಾರೆ. ಆ ಪಟ್ಟಿ ತೆಗೆದು ನೋಡ್ಬೋದು ನೀವು. ಕೋಟ್ಯಾಂತರ ರೂಪಾಯಿ ನಮ್ಮ ದುಡ್ಡು ಅವರು ಅವ್ರ ಸ್ವಂತ ಉಪಯೋಗ ಉಪಯೋಗಿಸ್ಕೊಂಡಿರ್ತಾರೆ. ನಮ್ಮ ಅಕ್ಕ ತಂಗಿ ಕೇಳ್ತಿರೋದೆಷ್ಟು? ಮೂವತ್ತಾರು ಸಾವಿರ ರೂಪಾಯಿ. ಇದನ್ನ ಹೆಚ್ಚಿಗೆ ಮಾಡೋದಕ್ಕೆ ಸರ್ಕಾರಕ್ಕೆ, ಈ ನಾಲಾಯಕ್ ಸರ್ಕಾರಕ್ಕೆ ಅವ್ರಿಗೆ ಬಜೆಟ್ ಅಲ್ಲ, ಯೋಗ್ಯತೆ ಯೋಗ್ಯತೆ ಇಲ್ಲ. ಬಡವರು ಪರ ನಿಲ್ಲೋದಕ್ಕೆ ಯೋಗ್ಯತೆನೇ ಇಲ್ಲ ಅವ್ರಿಗೆ. ಇನ್ನೊಬ್ಬರು ಮಹನೀಯರು ಅವಾಗಲೇ ನಮ್ಮ ಕಿಲ್ಲೋಳಿ ಸತೀಶ್ ಅವರು ಹೇಳ್ತಾ ಇದ್ರು ವಿಶ್ವಗುರು ಅಂತ. ಹೌದು ಸ್ವಾಮಿ, ತಾವು ಯಾವ್ದ್ರಲ್ಲಿ ವಿಶ್ವಗುರು ಹೇಳಿ? ನಮಗೂ ನನ್ನ ಭಾರತ ದೇಶ, ನನ್ನ ಭಾರತ ದೇಶ ವಿಶ್ವಗುರು ಆಗ್ಬೇಕಂತ ಆಸೆ ಇದೆ. ಯಾವ ಲೆಕ್ಕದಲ್ಲಿ ವಿಶ್ವಗುರು ಆಗ್ಬೇಕು? ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಒಂದು ಕಲ್ಯಾಣ ಯೋಜನೆ ರೂಪಿಸಿ ಅವ್ರನ್ನ ಮುಂದೆ ತನ್ನಿ, ಅದು ವಿಶ್ವಗುರು ತಾಕತ್ತು. ಅದು ಬಿಟ್ಬಿಟ್ಟು ಸರ್ಕಾರಿ ಜಾಗವನ್ನ ಇನ್ಫೋಸಿಸ್ ಕೊಡ್ತೀರಿ ಬೆಂಗಳೂರಲ್ಲಿ. ಆ ಮುಖ್ಯಸ್ಥರು ಹೇಳ್ತಾರೆ, ನಾರಾಯಣ ಮೂರ್ತಿ ಅವರು, ಹನ್ನೆರಡು ಗಂಟೆ ದುಡಿದ್ರೆ ಏನೂ ಆಗಲ್ಲ ಅಂತ. ಯಾಕಪ್ಪ ನೀನು ಕೊಟ್ಟಿರೋ ಜಾಗನ ಇನ್ನೂರು ಕೋಟಿಗೆ ಮಾರ್ಕ ಇನ್ನೂರು ಕೋಟಿಗೆ ಮಾಡ್ಕೊಂಡಿದ್ದೀನಿ ನೀನು. ನಾನು ಹೇಳ್ತಿರೋದಲ್ಲ ಇದು, ಪತ್ರಿಕೆಯಲ್ಲಿ ಬಂದಿದೆ, ಮೀಡಿಯಾದಲ್ಲಿ ಬಂದಿದೆ. ಸರ್ಕಾರಿ ಜಾಗನ ನೀವು ಇನ್ನೂರು ಕೋಟಿಗೆ ಮಾರ್ಕೊಂತೀರಿ ನೀನು ನಾರಾಯಣ ಮೂರ್ತಿ. ಅಲ್ಲೋ ಇಲ್ಲ ಅಲ್ಪ ಸ್ವಲ್ಪ ನೀವು ಸುಧಾಮೂರ್ತಿ ಬಂದ್ಬಿಟ್ಟು ಹುಡುಗ ಸ್ಕೂಲ್ ಸ್ಕೂಲ್ ಕೊಟ್ಬಿಟ್ರೆ ಆ ಮಹಾದಾನಿಗಳು ಅಂತ ಹೆಸರು. ಅದೇ ನಮ್ಮ ನರೇಂದ್ರ ಮೋದಿ ಸಾಹೇಬರು ಇನ್ನೊಂದು ಹೇಳ್ತಾರೆ, ಏನದು, ನಮ್ಮ ದೇಶಕ್ಕೆ ಈ ಮಹಾತ್ಮ ಗಾಂಧಿ ನರೇಗಾ ಯೋಜನೆಗಳು ನಿಮಗೆ ಏನಾದರೂ ಯೋಗ್ಯತೆ ಇದ್ದರೆ ನರೇಂದ್ರ ಮೋದಿ ಅವರೇ ಒಂದು ಹೊಸ ಯೋಜನೆ ರೂಪಿಸಿ, ಯಾರೋ ಹುಟ್ಟಾಕಿದ ಮಗುಗೆ ನೀವೇನ್ರಿ ಹೆಸರು ಬದಲಾವಣೆ ಮಾಡೋದು? ಏನದು V B G V B G Ramji ಅಂತೆ. ಏನು ವಿ ಬಿ ಜಿ ರಾಮ್ಜಿ ಅಂದ್ರೆ? Viksit Bharat Rozgar Ajeevika guarantee scheme ಅಂತೆ. ಅಜೀವಕ ಅಂದ್ರೆ ಏನ್ ಗೊತ್ತಾ ನಿಮಗೆ? ಆರನೇ ಶತಮಾನದಲ್ಲಿ ಮಹಾವೀರ ಕಾಲದಲ್ಲಿ ಭಿಕ್ಷಾಟನೆ ಮಾಡ್ತಾ ಇದ್ರು, ಅವ್ರನ್ನ ಅಜೀವಕರು ಅಂತ ಇದ್ರು. ಅದನ್ನ ಭಿಕ್ಷಾಟನೆ, ಕೂಲಿ ಕಾರ್ಮಿಕರು ಭಿಕ್ಷಾಟನೆಗಾರರ, ಕೂಲಿ ಕಾರ್ಮಿಕ ಭಿಕ್ಷಾಟನೆಗಾರರ. ತಮ್ಮ ಒಂದು ಎಲ್ಲಾ ನಾಯಕರು ಮಾತಾಡ್ತೀರಿ ಚುನಾವಣೆಗಳಲ್ಲಿ, ಅದಕ್ಕೆ ಹೇಳೋದು ಧರ್ಮದ ಹೆಸರಲ್ಲಿ ತಮ್ಮ ಮತ ಮಾರ್ಕೋಬೇಡ್ರಿ. ನಮ್ಮ ಪರವಾಗಿ ಯಾರು ನಿಲ್ತಾ, ಯಾವ್ದೋ ಪಕ್ಷ ಆಗಿರ್ಬೋದು, ನಮ್ಮ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಯಾವ ನಾಯಕ ನಿಲ್ತಾನೆ ಅದು ಯಾವುದೇ ಪಕ್ಷ ಆಗಿರ್ಬೋದು, ಆ ಪಕ್ಷಕ್ಕೆ ಮತ ಕೊಡ್ಬೇಕು ನಾವು. ಅದಾದ್ಮೇಲೆ ಈಗ ಸಬ್ಜೆಕ್ಟ್ ತುಂಬಾ ದೊಡ್ಡದಾಗಿ ಇದಾವಾಗ ಶಂಕರ್ ಹೇಳ್ತಾ ಇದ್ರು. ಗೋಮಾಳ, ಮುಳಬಾಗಲ್ ತಾಲೂಕಿನಲ್ಲಿ ನೂರಾರು ಎಕರೆ ಗೋಮಾಳ ಇದೆ. ಆ ಗೋಮಾಳ ತಾಲೂಕು ಆಡಳಿತ, ಜಿಲ್ಲಾಡಳಿತ ಯಾರಿಗೆ ಮಂಜೂರು ಮಾಡಬೇಕು? ಇಲ್ಲಿರೋ ಬಡವರಿಗೆ ಮಂಜೂರು ಮಾಡಬೇಕು. ಇಲ್ಲಿ ಏನಾಗ್ತದೆ, ದೇವರಸಂದ್ರ ಪಂಚಾಯತಿಯಲ್ಲಿ ಎಲ್ಲಾ ದಾಖಲೆಗಳಿದೆ. ಅದ್ರ ಬಗ್ಗೆ ಮೊನ್ನೆ ತಹಸೀಲ್ದಾರ್ ಅವ್ರು ಕೇಳಿಸ್ಕೋಬೇಕು ಈ ವಿಚಾರನ. ತಾವು ಗಾಡ್ ನಿಲ್ದೆ ನಿದ್ದೆಯಲ್ಲಿದ್ರು, ತಮ್ಮ ಕಿವಿ ಈ ಕಡೆ ಕೊಟ್ಟು ಕೇಳಿಸ್ಕೋಬೇಕು.
ಯಾರ್ಯಾರು ಶಾಮೀಲಾಗಿದ್ದಾರೆ, ಎಷ್ಟು ಕೋಟ್ಯಾಂತರ ರೂಪಾಯಿಗೆ ಡೀಲ್ ಆಗಿದೆ, ಎಲ್ಲ ದಾಖಲೆಗಳಿದೆ. ಮುಂದಿನ ದಿನದಲ್ಲಿ ಆ ವಿಚಾರ ಇಲ್ಲೇ ನಾವು ಮಾತಾಡ್ತೀರಿ, ಸ್ಟ್ರೈಕು ಮಾಡ್ತೀರಿ. ಈ ಒಂದು ಕಾರ್ಯಕ್ರಮ ಇರೋದು ನಮ್ಮ ಅಕ್ಕ ತಂಗಿರ ಪರವಾಗಿ. ಹಾಗಾಗಿ ನಮ್ಮ ಅಕ್ಕ ತಂಗಿರ ಒಂದು ಹೋರಾಟ ಏನಿದೆ, ಅವ್ರ ಹೋರಾಟಕ್ಕೆ ಒಂದು ಜಯ ಸಿಗ್ಲಿ. ಈ ಕಂಚಿನ ಕಿವಿ ಎನ್ ಎಚ್ ಆರ್ ಸರ್ಕಾರಗಳು, ಅದು ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಎರಡೂ ಸರ್ಕಾರಗಳು ಈಗಲಾದ್ರೂ ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ನಮ್ಮ ಅಕ್ಕ ತಂಗಿರನ್ನ ಕಾಯಂ ಮಾಡ್ರಪ್ಪ. ಇದೇ ನಮ್ಮ ಬೇಡಿಕೆ. ಜೈ ಹಿಂದ್, ಜೈ ಭಾರತ್.
ಕಾರ್ಯಕರ್ತ ಕಾಯಂ ಮಾಡಲೇಬೇಕು, ಗ್ರಾಮ ಪಂಚಾಯತ್ ನೌಕರನ ಕಾಯಂ ಮಾಡಲೇಬೇಕು. ಈ ದಿನ ಇಡೀ ಭಾರತ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇಡೀ ದೇಶಾದ್ಯಂತ ಅಖಿಲ ಭಾರತ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ನಮ್ಮನ್ನೆಲ್ಲ ಬೀದಿ ಪಾಲು ಮಾಡಿ ಇವತ್ತು ನಮಗೆ ಕೇಂದ್ರ ಸರ್ಕಾರ ಸರಿಯಾಗೂ ಕೂಡ ಸ್ಪಂದಿಸ್ತಾ ಇಲ್ಲ. ಕೃಷಿ ಕಾಯ್ದೆಗಳಾಗಿರ್ಬೋದು, ಕಾರ್ಮಿಕರ ಕಾಯ್ದೆ ಆಗಿರ್ಬೋದು, ಅಂಗನವಾಡಿ ಎಲ್ಲಾ ಸಮಸ್ಯೆಗಳು ಕೂಡ ಇವತ್ತು ಕೇಂದ್ರ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಇದೇ ಅಂಗನವಾಡಿ ಕಾರ್ಯಕರ್ತರು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಮಾಡುವಾಗ ಇದೇ ಕೇಂದ್ರ ಸರ್ಕಾರದ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಮ್ಮ ನಾಯಕರು ಡೆಲ್ಲಿಯಲ್ಲಿ ಮಾತಾಡುವಾಗ ನಿಮ್ಮ ಡಿಮ್ಯಾಂಡ್ಸ್ ಏನಿದೆಯೋ ಆ ಡಿಮ್ಯಾಂಡ್ಸ್ ಅನ್ನ ಸಂಸತ್ ಭವನದಲ್ಲಿ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ನೀವು ನೋಡ್ತಾ ಇದ್ರೆ ಸಂಸತ್ ಭವನದಲ್ಲಿ ಯಾವ ಕಾರ್ಮಿಕರ ಯಾವ ಅಂಗನವಾಡಿಯವ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಒಂದು. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ನಾಲ್ಕು ಲೇಬರ್ ಕೋಡ್ ಅನ್ನು ಜಾರಿ ಮಾಡಿದೆ, ಅದನ್ನ ರದ್ದು ಮಾಡಬೇಕು ಅಂತ ಹೋರಾಟ ಮಾಡಿದೀವಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ, ಆ ಲೇಬರ್ ಕೋಡ್ಗಳನ್ನ ನಿಮ್ಮ ಸರ್ಕಾರ ತಿರಸ್ಕಾರ ಮಾಡಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ, ಅದನ್ನ ಮಾಡಬೇಕು. ಆದ್ರೆ ಇವತ್ತು ದೇಶದಲ್ಲಿ ಭಾರತದ ಗೌರವಾನ್ವಿತ ಪ್ರಧಾನಿ ಮಂತ್ರಿಗಳ ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ಪ್ರತಿಯೊಬ್ಬ ಯುವಕರಿಗೆ ಒಂದು ವರ್ಷಕ್ಕೆ ಎರಡು ಕೋಟಿ ಸೃಷ್ಟಿ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು. ಇದೇ ದೇಶದಲ್ಲಿ ಫಾರಿನ್ ನಲ್ಲಿ ಬ್ಲಾಕ್ ಮನಿ ಇದೆ, ಲಕ್ಷಾಂತರ ಬ್ಲಾಕ್ ಮನಿ ಫಾರಿನ್ ನಲ್ಲಿ ಇದೆ, ಅದನ್ನ ತಂದು ಪ್ರತಿಯೊಬ್ಬರ ಭಾರತ ದೇಶದ ಖಾತೆಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು. ಇದೇ ದೇಶದ ಪ್ರಧಾನಿ ಮಂತ್ರಿಗಳು ದೇಶದಲ್ಲಿ ದಿಲ್ಲಿಯ ಸಂಘಿ ಬಾರ್ಡರ್ ಅಲ್ಲಿ ದೊಡ್ಡ ಮಟ್ಟ ರೀತಿ ರಾಜಸ್ಥಾನ ಇಡೀ ಭಾರತ ದೇಶದ ರೈತರು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿಬೇಕು ಅಂತ ಸಾವಿರಾರು ಸಂಖ್ಯೆಯಲ್ಲಿ ಅವರ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅಲ್ಲಿನ ಚಳಿಗೆ, ಅಲ್ಲಿನ ಕ್ಲೈಮೇಟ್ಗೆ ಸಾವಿರಾರು ಜನ ನಮ್ಮ ರೈತರು ತೀರ್ಕೊಂಡ್ರು. ಆದ್ರೆ ದೇಶದ ಪ್ರಧಾನಿ ಮಂತ್ರಿಗಳು ನಾವು ಮುಂದಿನ ದಿನಗಳಲ್ಲಿ ಸಂಸತ್ ಪುನಃ ಚರ್ಚೆ ಮಾಡಿ ಕೃಷಿ ಕಾಯ್ದೆಗಳನ್ನ ವಾಪಸ್ ತಕೊಂತೀನಿ ಅಂತ ಹೇಳಿದ್ರು. ಆದ್ರೆ ಭಾರತದ ದೇಶದ ಪ್ರಧಾನಿ ಮಂತ್ರಿಗಳು ಮಾತಾಡಿರೋದು ಕೇವಲ ಅವರು ಮಾತಾಡಿರೋದು ಯಾವುದೂ ಮಾಡಿಲ್ಲ. ಇಡೀ ದೇಶವನ್ನ, ಇಡೀ ಕಾರ್ಪೊರೇಟ್ ಕಂಪನಿಗಳನ್ನ, ಇಡೀ ಕಾರ್ಮಿಕರನ್ನ ಇವತ್ತು ಕಂಪನಿಗಳನ್ನ ಖಾಸಗೀಕರಣ ಮಾಡಿ ಟಾಟಾ ಬಿರ್ಲಾ ಅಂಬಾನಿಗೆ ಇವತ್ತು ಮಾರಾಟ ಮಾಡಿದ ನಮ್ಮ ದೇಶವನ್ನ. ನಾಚಿಕೆ ಆಗ್ಬೇಕು ಪ್ರಧಾನಿ ಮಂತ್ರಿಗಳಿಗೆ. ನಿಮಗೇನಾದ್ರೂ ಮಾನ ಮರ್ಯಾದೆ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಜನರ ಪರವಾಗಿ ಕಾಯ್ದೆಗಳನ್ನ ಜಾರಿ ಮಾಡಬೇಕು. ನೀವು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಜಾರಿ ಮಾಡ್ತಿದ್ರಿ ಯಾಕೆ? ನಮ್ಮ ಪ್ರಶ್ನೆ ಯಾಕೆ ಅಂದ್ರೆ, ಚುನಾವಣೆಗಳು ಬರುವ ಸಂದರ್ಭದಲ್ಲಿ ಇದೇ ಟಾಟಾ ಬಿರ್ಲಾ, ಇದೇ ಮುಖೇಶ್ ಅಂಬಾನಿ ಇವರಿಗೆ ಚುನಾವಣೆ ಖರ್ಚು ಮಾಡಕ್ಕೆ ಹಣ ಕೊಡೋದು ಕಾರ್ಪೊರೇಟ್ ಕಂಪನಿಗಳ ಮಾಲೀಕರು. ನಿಮ್ಗೆ ಗೊತ್ತಿರಲಿ. ಇದೇ.